ನಿರ್ದಿಷ್ಟ ಎತ್ತರದ ಸಮಬಾಹು ತ್ರಿಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಎತ್ತರ 6 ಸೆಂಟಿಮೀಟರ್ ಇರುವಂತೆ ಸಮಬಾಹು ತ್ರಿಭುಜವನ್ನು ರಚಿಸಿರಿ. ಇಲ್ಲಿ ಯಾವುದೇ ಒಂದು ತ್ರಿಭುಜದ ಹೆಸರನ್ನ ಕೊಟ್ಟಿಲ್ಲ ಅವನು, ಹಾಗಾಗಿ ನಾವೇ ಯಾವುದಾದ್ರೂ ಒಂದು ಹೆಸರನ್ನ ಕೊಡೋಣ. PQR ತ್ರಿಭುಜವನ್ನು, ಅಂದರೆ ಸಮಬಾಹು ತ್ರಿಭುಜವನ್ನು ರಚಿಸೋಣ. ಅವರು ಎತ್ತರ ಮಾತ್ರ ಕೊಟ್ಟಿದ್ದಾರೆ, ಹಾಗಾಗಿ ಸಮಬಾಹು ತ್ರಿಭುಜ ಯಾವ ರೀತಿ ಇರುತ್ತೆ ಅಂತ ಒಂದು ಕರಡು ಚಿತ್ರವನ್ನು ಹಾಕೋಣ. ಕರಡು ಚಿತ್ರವನ್ನು ಹಾಕ್ತಾ ಇದ್ದೇನೆ. ನಾವು PQ ಅಂತ ಹೆಸರು ಕೊಡೋಣ. PQR ಅಂತ ಹೆಸರು ಕೊಟ್ಟಿದ್ದೇವೆ. ಸಮಬಾಹು ತ್ರಿಭುಜ, ಇಲ್ಲಿ ಎಲ್ಲ ಬಾಹುಗಳು ಪರಸ್ಪರ ಸಮನಾಗಿರುತ್ತವೆ. ಒಂದು ಬಾಹು ಅಂದರೆ PQ 5 centimetre ಇದೆ, QR 5 centimetre ಇರುತ್ತೆ, PR ಸಹ 5 ಸೆಂಟಿಮೀಟರ್ ಇರುತ್ತೆ ಮತ್ತು ಎಲ್ಲ ಕೋನಗಳು ಪರಸ್ಪರ ಸಮವಾಗಿರುತ್ತೆ. ಅದು ಎಷ್ಟು ಡಿಗ್ರಿ ಸಮವಾಗಿರುತ್ತೆ ಅಂದರೆ 60 ಡಿಗ್ರಿಗೆ ಸಮನಾಗಿರುತ್ತೆ. ಅವರು ಯಾವುದೇ ಅಳತೆಯನ್ನು ಅವರು ಕೊಟ್ಟಿಲ್ಲ, ಅವರು ಕೊಟ್ಟಿರುವಂಥದ್ದು ಎತ್ತರ ಮಾತ್ರ. ಎತ್ತರ ಅಂದರೆ QRಗೆ ಲಂಬವಾಗಿ ಒಂದು ರೇಖೆ ಬರುತ್ತೆ ಈ ರೀತಿಯಾಗಿ. ಇದನ್ನ M ಅಂತ ಕರೆಯೋಣ ನಾವು. ಇದು ಎತ್ತರ PM ಮಾತ್ರ ಅವ್ರು ಕೊಟ್ಟಿದ್ದಾರೆ. PM ಎಷ್ಟಪ್ಪ ಅಂದರೆ 6 ಸೆಂಟಿಮೀಟರ್, 6 ಸೆಂಟಿಮೀಟರ್ ಎತ್ತರ ಮಾತ್ರ ಅವರು ಕೊಟ್ಟಿದ್ದಾರೆ. ಇದು ಲಂಬವಾಗಿರುತ್ತೆ, ಅಂದರೆ QRಗೆ PM ಲಂಬವಾಗಿರುತ್ತೆ. ಅಂದರೆ ಲಂಬ ಅಂದರೆ 90 ಡಿಗ್ರಿಗೆ ಸಮ ಆಗಿರುತ್ತೆ, 90 ಡಿಗ್ರಿಗೆ ಸಮ ಆಗಿರುತ್ತೆ. QRಗೆ PM ಲಂಬ ಆಗಿರುತ್ತೆ. ಮತ್ತು ಈ ರೇಖೆ PM ರೇಖೆ P ನಲ್ಲಿ ಉಂಟಾದಂಥ 60 ಡಿಗ್ರಿ ಕೋನವನ್ನು ಅರ್ಧಿಸುತ್ತೆ. ಆಗ MPR ಕೋನ MPR ಎಷ್ಟು ಡಿಗ್ರಿ ಉಂಟಾಗುತ್ತಪ್ಪ ಅಂದರೆ 30 ಡಿಗ್ರಿ ಉಂಟಾಗುತ್ತೆ. ಅದೇ ರೀತಿ MPQ ಎಷ್ಟು ಉಂಟಾಗುತ್ತೆ? 30 ಡಿಗ್ರಿ ಉಂಟಾಗುತ್ತೆ. ಈ ರೀತಿ ಉಂಟಾಗುತ್ತೆ. ಇಲ್ಲಿ ಇದು ಇಲ್ಲಿ ರೇಖೆ ಉಂಟಾಗಿದ್ದು ಇದೊಂದು ಎರಡು ತ್ರಿಭುಜ ಉಂಟಾಗುತ್ತೆ. ಇಲ್ಲಿ ನೋಡಿ, ಈ ಕಡೆ ಒಂದು ಎಡಭಾಗದ ಒಂದು ತ್ರಿಭುಜ ಮತ್ತು ಬಲಭಾಗದಲ್ಲಿ ಒಂದು ತ್ರಿಭುಜ. ಇಲ್ಲಿ ಉಂಟಾಗುವಂಥದ್ದು 30 ಡಿಗ್ರಿ, ಅದೇ ರೀತಿ ಈ ಭಾಗದಲ್ಲಿ ಉಂಟಾಗುವಂಥದ್ದು 30 ಡಿಗ್ರಿ ಕೋನ ಉಂಟಾಗುತ್ತೆ. ಯಾಕಪ್ಪ ಅಂದರೆ PM ರೇಖೆ ಇಲ್ಲಿ ಕೋನವನ್ನು ಅರ್ಧಿಸ್ತಾ ಇದೆ, ಅರ್ಧ ಮಾಡ್ತಾ ಇದೆ, 60 ಡಿಗ್ರಿ ಇರುವಂಥ ಕೋನವನ್ನು ಅರ್ಧ ಮಾಡ್ತಾ ಇದೆ. ನಾವು ಈಗ ಹೇಗೆ 6 ಸೆಂಟಿಮೀಟರ್ ಎತ್ತರ ಇರುವ ಸಮಬಾಹು ತ್ರಿಭುಜವನ್ನು ರಚಿಸಬಹುದು?
ನಮಗೆ ಇಲ್ಲಿ ಮುಖ್ಯವಾಗಿ ಈ ಎರಡು ವಿಷಯಗಳು ನಮ್ಗೆ ಗೊತ್ತಾಗಬೇಕು. 30 30 ಡಿಗ್ರಿ ನಮಗೆ ಕಲ್ಪನೆ ಬಂದರೆ ನಾವು ರಚಿಸ್ಬೋದು. ಹೇಗೆ ರಚನೆ ಮಾಡೋದು ಅಂತ ಈಗ ನೋಡೋಣ. ಮೊದಲು ನಾನು ಒಂದು ರೇಖೆಯನ್ನು ರಚಿಸ್ತೇನೆ ಅಳತೆಪಟ್ಟಿಯ ಸಹಾಯದಿಂದ. ಅಳತೆಪಟ್ಟಿ, ಈಗ ರೇಖೆಯನ್ನು ಎಳಿತಾ ಇದ್ದೇನೆ. ರೇಖೆಯನ್ನು ರಚಿಸಿದೆ. ಈಗ ಮಧ್ಯ ಒಂದು ಬಿಂದುವನ್ನು ಗುರುತಿಸೋಣ. ಮಧ್ಯ ಅಂದರೆ ಅಂದಾಜಲ್ಲಿ, ಅದೇನೋ ಕರೆಕ್ಟಾಗಿ ಮಧ್ಯ ಅಂತ ಏನಿಲ್ಲ. ಒಂದು ಬಿಂದುವನ್ನು ಈ ರೇಖೆಯ ಮಧ್ಯದಲ್ಲಿ ಗುರುತಿಸೋಣ. ಇಲ್ಲಿ ಮಧ್ಯ ಬಿಂದು ಇದು ನಾನು ಹೇಳ್ತಾ ಇರೋದು. ಆ ಬಿಂದುವನ್ನು ಎಂ ಅಂತ ಕರೆಯೋಣ. ಈಗ ಎತ್ತರ ಕೊಟ್ಟಿದ್ದಾನೆ 6 ಸೆಂಟಿಮೀಟ್ರು. ನಮಗೆ PM ಲಂಬವಾಗಿರುತ್ತೆ, ಈ ಪಾದದ ರೇಖೆಗೆ ಯಾವಾಗಲೂ ಲಂಬವಾಗಿರುತ್ತೆ. ಅದಕ್ಕೆ ನಾವು ಕೋನಮಾಪಕದ ಸಹಾಯದಿಂದ 90 ಡಿಗ್ರಿಗೆ ರೇಖೆ ಎಳೆಯೋದಕ್ಕೆ ಒಂದು ಬಿಂದುವನ್ನು ಗುರುತಿಸೋಣ. ಕೋನಮಾಪಕ ಬಂತು. ಕೋನಮಾಪಕದ ಮಧ್ಯ ಬಿಂದುವನ್ನು ಎಂ ಬಿಂದು ಮೇಲೆ ಇಡೋಣ, ಇಟ್ಟಿದ್ದೇವೆ. ಮತ್ತು ಅದರ ಪಾದದ ರೇಖೆ ನಾವು ಎಳೆದಂಥ ರೇಖೆ ಮೇಲಿದೆಯಾ? ಇದೆ. ಈಗ 90 ಡಿಗ್ರಿಯನ್ನು ಗುರುತಿಸ್ತಾ ಇದ್ದೇನೆ, ಗುರುತಿಸಿದೆ. ಈ ರೀತಿಯಲ್ಲಿ ಬಿಂದು ಉಂಟಾಗಿದೆ. ಈಗ ಅಳತೆ ಪಟ್ಟಿ ತೆಗೆದುಕೊಂಡು ಎಂ ಬಿಂದುವಿನಿಂದ ಆ ಬಿಂದುವನ್ನು ಸೇರಿಸಿ ಒಂದು ರೇಖೆಯನ್ನು ಎಳೆಯೋಣ. ಈಗ ರೇಖೆಯನ್ನು ಎಳೀತಾ ಇದ್ದೇನೆ. ರೇಖೆಯನ್ನು ಎಳೆದಿದ್ದೇವೆ. ಈ ರೀತಿ ರೇಖೆ ಉಂಟಾಗಿದೆ. ಅವರು ಎತ್ತರ ಕೊಟ್ಟಿದ್ದಾರೆ, ಎತ್ತರ 6 ಸೆಂಟಿಮೀಟರ್ ಅಂತ ಹೇಳಿ. PM ನ ಎತ್ತರ 6 ಸೆಂಟಿಮೀಟರ್. ಈಗ ಕೈವಾರದಲ್ಲಿ ತ್ರಿಜ್ಯದ ಅಳತೆ 6 ಸೆಂಟಿಮೀಟರ್ ಅಳತೆ ಮಾಡ್ಕೋಣ. ಕೈವಾರ ತೆಗೆದುಕೊಂಡೆ ಮತ್ತು ಅಳತೆ ಪಟ್ಟಿ 6 ಸೆಂಟಿಮೀಟರ್ ಅಳತೆ ಮಾಡ್ಕೋಣ. 6 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೇನೆ. ಕೈವಾರವನ್ನು ತೆಗೆದುಕೊಂಡು, ಅಂದರೆ ಎಂ ಬಿಂದು ಇಲ್ಲಿ ಕೇಂದ್ರ ಬಿಂದು ಆಗಿರುತ್ತೆ. 6 ಸೆಂಟಿಮೀಟರ್ ತ್ರಿಜ್ಯದ ಅಳತೆ ತೆಗೆದುಕೊಂಡು ಕೈವಾರದಲ್ಲಿ ನಾವು ಎಳೆದಂತಹ ಲಂಬ ರೇಖೆಯನ್ನು ಕತ್ತರಿಸ್ತದ್ದು, ಅಂದರೆ ಒಂದು ಕಂಸವನ್ನು ಎಳೆದಿದ್ದೇವೆ. ಈ ಕಂಸ ಲಂಬರೇಖೆಯನ್ನು ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಆ ಬಿಂದುವನ್ನು P ಅಂತ ಹೆಸರಿಡೋಣ. ಈಗ ಈ PM ರೇಖೆ ಎಷ್ಟು ಸೆಂಟಿಮೀಟರ್ ಇದೆ ಅಂತ ಬರೀಬೇಕಾಗುತ್ತೆ.
6 ಸೆಂಟಿಮೀಟರ್ ಬರುತ್ತದು, 6 ಸೆಂಟಿಮೀಟರ್. ಈಗ ನಾವು MPR, ಇದು MPR ಕೋನವನ್ನು ಗುರುತಿಸಬೇಕು. ಅಂದರೆ 30 ಡಿಗ್ರಿ ಬರುತ್ತೆ. MPR ಈ ಕಡೆ ಬರುವಂಥದ್ದು R, ಅದು ಎಷ್ಟು ಡಿಗ್ರಿ ಬರುತ್ತೆ ಅಂದರೆ 30 ಡಿಗ್ರಿ ಬರುತ್ತೆ. ಅದನ್ನು ಕೈವಾರದ ಕೋನ ಮಾಪಕ ತೆಗೆದುಕೊಂಡು 30 ಡಿಗ್ರಿಯನ್ನು ಗುರುತಿಸೋಣ. ತೆಗೆದುಕೊಂಡು ಈಗ ಇದರ ಮಧ್ಯ ಬಿಂದು P ಬಿಂದುವಿನ ಮೇಲೆ ಬರೋ ರೀತಿ ಇಡೋಣ. ಇಟ್ವು ಮತ್ತು ಪಾದದ ರೇಖೆ, ಇದು ಪಾದದ ರೇಖೆ PM ರೇಖೆ ಮೇಲಿದೆಯಾ? ಇದೆ. ಈಗ PM ರೇಖೆ ಕೋನಮಾಪಕದ ಮಧ್ಯ ಬಿಂದುವಿನಿಂದ ಬಲಭಾಗದಲ್ಲಿದೆಯೋ ಎಡಭಾಗದಲ್ಲಿದೆಯೋ? ಸರಿ, ಇಲ್ಲಿ ಅದು ಬಲಭಾಗದಲ್ಲಿದೆ. ನಾವು ಅಥವಾ ಬಲಭಾಗ ಬೇಡ, ಇಲ್ಲಿ ಮೇಲ್ಭಾಗದಲ್ಲಿದೆಯೋ ಅಥವಾ ಕೆಳಭಾಗದಲ್ಲಿದೆಯೋ ಅಂತ ತಿಳ್ಕೊಳ್ಳೋಣ. ಅದು ಕೆಳಭಾಗದಲ್ಲಿದೆ. ಹಂಗಾದ್ರೆ ಅಳತೆ ಮಾಡ್ಬೇಕಾದ್ರೆ ನಾವು ಕೆಳಭಾಗದಿಂದ ಅಳತೆ ಮಾಡ್ಕೋಬೇಕಾಗುತ್ತೆ. 0, 10, 20, 30. ಹಾಗಾಗಿ ಇಲ್ಲಿ ಅದು ಬರುತ್ತೆ. ಆ ಬಿಂದುವನ್ನು ಗುರುತಿಸೋಣ. 30 ಡಿಗ್ರಿಗೆ ಬಿಂದುವನ್ನು 30 ಬಿಂದುವನ್ನು ಗುರುತಿಸಿದ್ದೇನೆ. ಈ ರೀತಿಯಲ್ಲಿ ಬಿಂದು ಉಂಟಾಗಿದೆ. ಈ ಬಿಂದುವನ್ನು ಸೇರಿಸ್ಕೊಂಡಂತೆ ಒಂದು ರೇಖೆಯನ್ನು ಎಳೆಯೋಣ. ಆ ರೇಖೆಯು ಪಾದದ ರೇಖೆ ಎಳೆದಿರುವಂಥ ಇಲ್ಲಿ ಕಾಣ್ತಾ ಇದೆಯಲ್ಲ ಕೆಳಭಾಗದಲ್ಲಿ, ಆ ಪಾದ ರೇಖೆಗೆ ಸಂಧಿಸಬೇಕು. ಆ ರೀತಿ ರೇಖೆಯನ್ನು ಎಳೆಯೋಣ. ಅಳತೆ ಪಟ್ಟಿ ತೆಗೆದುಕೊಂಡೆ, ಈಗ ಎಳಿತಾ ಇದ್ದೇನೆ. ಪಿ ಬಿಂದುವಿನಿಂದ 90 ಡಿಗ್ರಿ ಬಿಂದು ಸೇರ್ತು, 30 ಡಿಗ್ರಿ ಬಿಂದು ಸೇರ್ತು ಮತ್ತು ಕೆಳಭಾಗದ ರೇಖೆಯನ್ನು ಸ್ಪರ್ಶಿಸಿತು. ಈ ರೀತಿ ಉಂಟಾಗಿದೆ. ಇಲ್ಲಿ ಉಂಟಾದಂಥ ಕೋನ 30 ಡಿಗ್ರಿ, 30 ಡಿಗ್ರಿ ಉಂಟಾಗಿದೆ. ಕೆಳಭಾಗದಲ್ಲಿ ಈ ಬಿಂದು ಅಂದರೆ ಆರ್ ಬಿಂದು ಅಂತ ಹೇಳ್ತಾ ಇದ್ದೀವಿ. ನಾವು ಈಗ ಬಲಭಾಗದಲ್ಲಿ ಒಂದು ತ್ರಿಭುಜ ರಚನೆ ಮಾಡಿದ್ವು, ಅದೇ ರೀತಿ ಎಡಭಾಗದಲ್ಲೂ ಸಹ ರಚನೆ ಮಾಡೋಣ. ಕೋನಮಾಪಕವನ್ನು ತೆಗೆದುಕೊಳ್ಳೋಣ. ತೆಗೆದುಕೊಂಡ್ವು.
ಈಗ ಪಿ ಬಿಂದುವಿನ ಮೇಲೆ ಕೋನಮಾಪಕದ ಮಧ್ಯ ಬಿಂದುವನ್ನು ಇಡೋಣ. ಇಟ್ಟಿದ್ದೇವೆ. ಈಗ PM ರೇಖೆಯು ಕೋನಮಾಪಕದ ಮೇಲ್ಭಾಗದಲ್ಲಿದೆಯೋ ಕೆಳಭಾಗದಲ್ಲಿದೆಯೋ ಮಧ್ಯ ಬಿಂದುವಿನ ಕೆಳಭಾಗದಿಂದ ಲೆಕ್ಕ ಹಾಕಬೇಕು. 0, 10, 20, 30. ಒಂದು ಬಿಂದುವನ್ನು ಗುರುತಿಸೋಣ. ಅಲ್ಲಿ ಆ ಬಿಂದು ಸರಿಯಾಗಿ ಬರ್ತಾ ಇಲ್ಲ. ಈಗ ಬಿಂದು ಉಂಟಾಗಿದೆ ನೋಡಿ, ಈ ರೀತಿ ಬಿಂದು ಉಂಟಾಗಿದೆ. ಈಗ ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಪಿ ಬಿಂದುವಿನಿಂದ ಇಲ್ಲಿ ಉಂಟಾದಂಥ 30 ಡಿಗ್ರಿ ಬಿಂದುವನ್ನು ಸೇರಿಸೋ ರೀತಿ ಕೆಳಭಾಗದ ರೇಖೆಯನ್ನು ಸೇರಿಸೋಣ. ಈಗ ಸೇರಿಸ್ತಾ ಇದ್ದೇನೆ. ಇಲ್ಲಿ ಉಂಟಾಗಿರೋದು 30 ಡಿಗ್ರಿ ಕೋನ ಮತ್ತು ಇಲ್ಲಿ ಈ ಬಿಂದುವನ್ನು ಕ್ಯೂ ಬಿಂದು ಅಂತ ಕರೆಯೋಣ. ಈಗ ಇಲ್ಲಿ ನೋಡಿ, ಇಲ್ಲಿ 90 ಡಿಗ್ರಿ ಉಂಟಾಯ್ತಾ ಇದೆ. ಈ ಭಾಗದಲ್ಲೂ ಸಹ 90 ಡಿಗ್ರಿ ಕೋನ ಉಂಟಾಯ್ತಾ ಇದೆ. ಕ್ಯೂ ಕೋನ 60 ಡಿಗ್ರಿ ಇದೆ. ಅದೇ ರೀತಿ ಆರ್ ಕೋನ ಸಹ 60 ಡಿಗ್ರಿ ಉಂಟಾಗಿದೆ. ಇಲ್ಲಿ ಪಿ ಕೋನ ಒಟ್ಟು 30 30 ಸೇರಿದರೆ 60 ಡಿಗ್ರಿ ಉಂಟಾಗುತ್ತೆ. ಈ ರೀತಿಯಲ್ಲಿ ನಾವು ಎತ್ತರವನ್ನು ಕೊಟ್ಟಾಗ ನಾವು ಎಷ್ಟೇ ಎತ್ತರ ಕೊಡ್ಬೋದು, ಆಗ ಸಮಬಾಹು ತ್ರಿಭುಜವನ್ನು ರಚಿಸ್ಬೋದು. ಈಗ ರಚನೆ ಮಾಡಿದಂಥದ್ದು PPQR ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜ.